Hello friends, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬ ಟ್ರೆಡಿಷನಲ್ ಮೆಥಡಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಅಮ್ಮ ಮತ್ತು ಅಜ್ಜಿ ಎಲ್ಲ ಮಾಡ್ತಿದ್ರಲ್ವ, ಆ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಆಲ್ಮೋಸ್ಟ್ ಒಂದು ವರ್ಷದ ತನಕ ಇಟ್ಕೋಬೋದು. ಯಾಕಂದರೆ ಅವರೆಲ್ಲ ಇಟ್ಕೊತಾ ಇದ್ರು. ಇವಾಗ ನಾನು ಲಾಸ್ಟ್ ಟೈಮ್ ಅಮ್ಮ ಮಾಡಿಕೊಟ್ಟಿದ್ರು, ಅದೇ ಮೆಥಡಲ್ಲಿ ನಾನು ಮಾಡಿ ಅದನ್ನು ಇಟ್ಕೊಂಡಿದ್ದೆ. ತುಂಬ ದಿನ ಇದೆ, ಬಾಳಿಕೆ ಬಂದಿದೆ, ಏನೂ ಹಾಳಾಗಿಲ್ಲ. ಹಾಗಾಗಿ ಒಂದು ಸತಿ ಆ ಮೆಥಡಲ್ಲಿ ನಿಮಗೆ ತೋರಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ನೋಡಿ ಇವಾಗ 3 ಹುಳಿ ಮಾವಿನಕಾಯಿ, ಇದು ತುಂಬ ಹುಳಿ ಉಪ್ಪಿನಕಾಯಿಗೆಲ್ಲ ಬರುತ್ತಲ್ವ, ಉಪ್ಪಿನಕಾಯಿ ನಮಗೆ ಬೇಕಂತಂದ್ರೇ ಸಿಗುತ್ತಲ್ಲ, ಈ ಥರ ದಪ್ಪ ಇರುತ್ತೆ. ಇದನ್ನು 3 ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಒಣಗಿಸ್ಕೋಬೇಕು. ಸ್ವಲ್ಪನೂ ಮೇಲೆ ನೀರಿರಬಾರ್ದು. ಏನಾದರೂ ಸೈಡಲ್ಲಿ ಒಂಚೂರು ಆ ಥರ ಹಾಳಾಗಿರೋದು ಆ ಥರ ಏನಾರು ಅನಿಸಿದ್ರೆ ಅದನ್ನು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈ ಥರ ಕ್ಲೀನಾಗಿ ಅದು ಒಣಗಿಸ್ಕೊಂಡು ಚೆನ್ನಾಗಿ ಡ್ರೈ ಇರಬೇಕು. ಆವಾಗಲೇ ನಮಗೆ ಉಪ್ಪಿನಕಾಯಿ ಮಾಡಿದ್ರೆ ತುಂಬ ದಿನ ಇಟ್ಕೊಳ್ಳಿಕ್ಕೆ ಆಗೋದು. ನೋಡಿ ಈ ಥರ ನಮಗೆ ಎಷ್ಟು ದಪ್ಪ ಬೇಕು ಸೈಜು ಅಂದರೆ, ಇವಾಗ ನಾವು ಮಾವಿನಕಾಯಿ ಇದು ಉಪ್ಪಿನಕಾಯಿ ಮಾಡಲಿಕ್ಕೆ ಸೈಜು ನೋಡಿಕೊಂಡು ತುಂಬ ದಪ್ಪ ಬೇಕಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲ ತುಂಬ ಚಿಕ್ಕ ಚಿಕ್ಕದಾಗೂ ಮಾಡ್ತಾರೆ, ಆ ಥರನೂ ಮಾಡ್ಕೋಬೋದು. ನಾನು ಸ್ವಲ್ಪ ಒಂದು ಮೀಡಿಯಮ್ ಅಳತೆಯಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಹದದಲ್ಲಿ ನಾನು ಕಟ್ ಮಾಡಿಕೊಂಡು ಎಲ್ಲ ಇಟ್ಕೊಂಡಿದ್ದೀನಿ. 3 ಮಾವಿನಕಾಯಿನೂ ಕಟ್ ಮಾಡಿ ಅದೇ ಥರ ಇಟ್ಕೊಂಡಿದ್ದೀನಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಕಂಪ್ಲೀಟ್ ವೀಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ ಒಳಗಡೆ ಅದು ತಿರುಳಿರುತ್ತಲ್ವ ವಾಟೆ ಇದರಲ್ಲಿ, ಅದನ್ನು ಅಷ್ಟೇ, ಅದನ್ನು ವೇಸ್ಟ್ ಮಾಡ್ದೇ ಅದನ್ನು ಕ್ಲೀನಾಗಿ ತೆಕ್ಕೊಂಡು ಎಲ್ಲ, ಯಾಕೆಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿಲಿ. ಅದು ಸ್ವಲ್ಪ ಮಿಕ್ಸ್ ಆದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಅದೇ ಥರ ನೋಡಿ ಎಲ್ಲ ಮಾವಿನಕಾಯಿನೂ ನಾನು ಆ ಸೈಜಲ್ಲಿ ನಾನು ತೋರಿಸಿದ್ದೀನಲ್ಲ, ಏನು ತೋರಿಸಿದ್ದೀನಿ ಅದೇ ಸೈಜಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಒಣಗಿಸ್ಕೋಬೇಕಾಗತ್ತೆ. ಒಂದು ಪ್ಲೇಟಲ್ಲಿ ಹಾಕಿ ಅಥವಾ ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಹಾಕಿ ಅದು ಚೆನ್ನಾಗಿ ಸ್ವಲ್ಪ ಡ್ರೈ ಆಗಬೇಕು. ಒಂದು 10 ನಿಮಿಷ ಬಿಟ್ಟರೆ ಅದು ಡ್ರೈ ಆಗುತ್ತೆ. ಅಷ್ಟರಲ್ಲಿ ಇವಾಗ ನಾನು ಬಾಟಲ್ ಅಂದರೆ ಗಾಜಿಂದು ಇಟ್ಕೊಂಡಿದ್ದೀನಿ. ಆದಷ್ಟು ಗಾಜಿಂದೇ ಆಗಲಿ ಪಿಂಗಾಣಿದು ಇಂಥದ್ರಲ್ಲೇ ಹಾಕಬೇಕು ಉಪ್ಪಿನಕಾಯಿ ಹಾಕಿದ್ರೆ. ಇಲ್ಲಾಂದರೆ ನಾವು ಸ್ಟೀಲ್ದಲ್ಲೆಲ್ಲ ಹಾಕಬಾರ್ದಲ್ವ, ಅದು ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಫಸ್ಟು ಇದನ್ನು ಬಾಟಲ್ನೂ ಅಷ್ಟೇ ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ಒಣಗಿಸಿ ಬಿಸಿಲಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ ಇವಾಗ ಇದು ಸ್ವಲ್ಪ ಡ್ರೈ ಆಗಿದೆ. ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸ್ವಲ್ಪ ಮೇಲೆ ಅದು ಅಂಟೆಲ್ಲ ಇರುತ್ತಲ್ವ, ಅದೆಲ್ಲ ಕ್ಲೀನಾಗಿ ಡ್ರೈ ಆಗುತ್ತೆ. ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆಲಿ ಹಾಕಿ ಹರಡ್ಬಿಟ್ರೆ ಚೆನ್ನಾಗಿ ಡ್ರೈ ಆಗುತ್ತೆ. ಅವಾಗ ಏನಾಗುತ್ತೆ, ತುಂಬ ದಿನ ನಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಟ್ಕೋಬೇಕು ಅಂದರೆ ಅದು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಕೆಳಗಡೆ ನೋಡಿ ಇವಾಗ ಸ್ವಲ್ಪ ಒಂದು 2 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿದ್ರೇ ಉಪ್ಪಿನಕಾಯಿಗೆ ಚೆನ್ನಾಗಿ ಬರೋದು. ಅದು ಹಾಕಿದ್ಮೇಲೆ 2 ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಮಧ್ಯೆ ಸ್ವಲ್ಪ ಹಾಕಬೇಕು, ಸ್ವಲ್ಪ ಹಾಕಿದ್ಮೇಲೆ ಮತ್ತೆ ಉಪ್ಪು ಸೇರಿಸ್ಬೇಕು. ಆ ಥರ ಒಂದು 2ರಿಂದ 3 ಬ್ಯಾಚಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಮತ್ತೆ ಈ ಥರ ಉಪ್ಪು ಸೇರಿಸ್ಬೇಕು. ಮಧ್ಯೆ ಮಧ್ಯೆ ಸೇರಿಸ್ಬೇಕು. ಒಂದೇ ಕಡೆ ಸೇರಿಸಿದ್ರೆ ಏನಾಗುತ್ತೆ, ಕೆಲವೊಂದು ಮಧ್ಯೆ ಬೇಯುತ್ತೆ, ಬೇಯಲ್ಲ, ಆ ಥರ ಆಗ್ಬಿಡುತ್ತಲ್ವ. ಹಾಗಾಗಿ ನೋಡಿ ಒಂದು 4 ಸರಿ ನಾನು ಸೇರಿಸಿದ್ದೀನಿ. ಈ ಥರ ಉಪ್ಪು ಸೇರಿಸಿ ಸೇರಿಸಿ ಮಾಡಿಕೊಂಡು ಇವಾಗ ನೋಡಿ ಕಂಪ್ಲೀಟ್ ಆಲ್ಮೋಸ್ಟ್ ಒಂದು ಬಾಟಲ್ ನನಗೆ ಫುಲ್ ಬಂದಿದೆ, ನನಗೆ ಮೇಲೆ ತನಕ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ಇದು ಒಂದು ದಿನ ಅಷ್ಟೇ, ಒಂದು ದಿನ ಬಿಟ್ಟರೆ ಅದು ಚೆನ್ನಾಗಿ ಬೆಂದ ಮೇಲೆ ಆಲ್ಮೋಸ್ಟ್ ಅರ್ಧದಷ್ಟು ಆಗುತ್ತೆ ನೋಡಿ. ಈ ಥರ ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕಾಗುತ್ತೆ. ಯಾವುದೇ ಈಗ ನಾವು ಉಪ್ಪಿನಕಾಯಿ ಮಾಡಿದ್ರೂ ಉಪ್ಪು ಸ್ವಲ್ಪ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡು ಇನ್ನು ಜಾಸ್ತಿ ಆದಷ್ಟು ಕೈಯಲ್ಲಿ ಮುಟ್ಟದೇನೆ, ಸ್ಪೂನು ಅಷ್ಟೇ ಚೆನ್ನಾಗಿ ಡ್ರೈ ಆಗಿರಬೇಕು, ನೀರಿರಬಾರ್ದು. ಒಣಗಿಸ್ಕೊಂಡು ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಒಂದು 5 ನಿಮಿಷ ಆದಮೇಲೆ ಇದನ್ನು ಮುಚ್ಚಿಟ್ಬಿಡಬೇಕು. ನಾನೀಗ ಇವತ್ತು ಹಾಕಿದ್ರೆ ನಾಳೆ ನಾನು ತೆಗಿತಾ ಇದ್ದೀನಿ. ಅಂದರೆ ಒಂದು ಡೇ, ಒಂದು ಇವನ್ ಅಮ್ಮ ಎಲ್ಲ ಮಾಡಿದ್ರೆ ಊರಲ್ಲಿ ಆಲ್ಮೋಸ್ಟ್ ಅವರು 3 ಡೇಸ್ ಬಿಡ್ತಾಯಿದ್ರು. ನಾನು ಅದು ಈಗ ಬೇಸಿಗೆಗೆ ಸಾಕು, ಇದು ಒಂದು ದಿನನೇ ಸಾಕಂತ ಹೇಳಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಆ ರಸ ಎಲ್ಲ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದು ದಿನದಲ್ಲೇ ನಾನು ತೋರಿಸ್ತೀನಿ ನಿಮಗೆ. ಈಗ ನೋಡಿ ಈ ಥರ ಎಲ್ಲ ಹಾಗೆ ಕ್ಲೋಸ್ ಮಾಡಿದ್ಮೇಲೆ ಮತ್ತೆ ಏನು ತೆಗಿಯೋದು ಬೇಡ, ಅದನ್ನು ಒಂದು ದಿನ ಕಂಪ್ಲೀಟ್ ಬಿಡಬೇಕು. ಈಗ ಇವತ್ತು ನಾನು ಬೆಳಿಗ್ಗೆ ಹಾಕಿದ್ರೆ ನಾಳೆ ಅಟ್ಲೀಸ್ಟ್ ಒಂದು ಮಧ್ಯಾಹ್ನ ತನಕನಾದರೂ ಬಿಡಬೇಕಾಗುತ್ತೆ. ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ನಾನು ಫುಲ್ ಹಾಕಿದೆ ಅಲ್ವಾ, ಮೇಲೆ ತನಕ ಬಂದಿತ್ತು. ಇವಾಗ ನೋಡಿ ಎಷ್ಟು ಕಡಿಮೆ ಆಯಿತು ನೋಡಿ, ಆಲ್ಮೋಸ್ಟ್ ಅರ್ಧಕ್ಕೆ ಬಂದಿದೆ. ನೀರು ಬಿಟ್ಕೊಂಡಿದೆ, ಎಲ್ಲ ತುಂಬ ನೀರು ಬಿಟ್ಕೊಂಡಿದೆ. ಮತ್ತು ಆ ನೀರನ್ನು ವೇಸ್ಟ್ ಮಾಡೋದು ಬೇಡ, ಅದೇ ನೀರಲ್ಲೇ ನಾವು ಮಸಾಲೆ ಏನು ರುಬ್ತೀವಲ್ವ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಎಷ್ಟು ನೀರು ಬಿಟ್ಟಿದೆ ಅಂತ. ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೋಬೇಕಲ್ವ ಉಪ್ಪಿನಕಾಯಿಗೆ. ಇದು ಸ್ವಲ್ಪ ಬ್ಯಾಡ್ಗೆ ಎಲ್ಲ, ಇದು ನಾನು ಗುಂಟೂರು ತೊಗೊಂಡಿದ್ದೀನಿ. ಬೇಕಾದರೆ ಬ್ಯಾಡ್ಗೆನೂ ಸೇರಿಸ್ಕೋಬೋದು, ಕಲರ್ ಬರುತ್ತೆ. ನಾನು ಗುಂಟೂರು, ಈಗ ಅಮ್ಮ ಎಲ್ಲ ಏನು ಮಾಡ್ತಾರೆ ನಾನು ಅದೇ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಈಗ ಅವರು ಚಿಲ್ಲಿ ಪುಡಿ ಎಲ್ಲ ಹಾಕಲ್ಲ, ಇದೇ ಥರ ಮೆಣಸಿನ್ಕಾಯಿನೇ ಹುರಿದು ಫ್ರೆಶ್ ಆಗಿ ಆ ಪುಡಿ ಮಾಡಿ ಹಾಕ್ತಾರೆ. ಹಾಗಾಗಿ ನಾನು ಅದೇ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಒಂದು 200 ಗ್ರಾಮಷ್ಟು ಒಂದು ಅಳತೆಯಲ್ಲಿ ಇವಾಗ ಒಂದು 3 ಮಾವಿನಕಾಯಿಗೆ 200 ಗ್ರಾಮಷ್ಟು ಬೇಕಾಗುತ್ತೆ. ಖಾರ ನೋಡ್ಕೊಂಡು ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಹಾಕೋಬೋದು, ನನಗೆ ಸಾಕಷ್ಟೆ. ಹಾಗಾಗಿ 200 ಗ್ರಾಮಷ್ಟು ನಾನು ಗುಂಟೂರು ತೊಗೊಂಡು ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು ಬಿಸಿಯಲ್ಲಿ ಒಂಚೂರು, ತುಂಬ ಅದು ಕಪ್ಪಾಗಬಾರ್ದು, ಮೇಲೆಲ್ಲ ಸಿಪ್ಪೆ ಎಲ್ಲ ಕಪ್ಪಾಗಬಾರ್ದು, ಅಷ್ಟು ಬಾಡಿಸ್ಕೊಂಡು ಅದನ್ನು ತೆಗೆದಿಟ್ಕೋಬೇಕು. ಮತ್ತು ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಜಾಸ್ತಿ ಬೇಡ, ಅರ್ಧ ಚಮಚ ಸಾಕಾಗುತ್ತೆ. 1.5 ಚಮಚದಷ್ಟು ಜೀರಿಗೆ, ಸ್ವಲ್ಪ ಜೀರಿಗೆ ಜಾಸ್ತಿ ಬೇಕು. ಜೀರಿಗೆ ಆದಮೇಲೆ ಸಾಸಿವೆನೂ ಅಷ್ಟೇ, ಸಾಸಿವೆ ಇನ್ನೂ ಸ್ವಲ್ಪ ಜಾಸ್ತಿ, ಒಂದು 2ರಿಂದ 3 ಚಮಚ. ಈಗ ನನ್ನ ಅಳತೆಯಲ್ಲಿ ಹೇಳ್ಬೇಕಂದ್ರೆ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಚಮಚ, ಸ್ಪೂನಲ್ಲೇ ಒಂದು 3 ಸ್ಪೂನಷ್ಟು ನಾನು ಸಾಸಿವೆ ಮತ್ತು ಜೀರಿಗೆ. ಇದು ಕರಿಬೇವು ಆಪ್ಷನಲ್ಲು, ನಿಮಗೆ ಬೇಕಾದರೆ ಸೇರಿಸ್ಕೋಬೋದು, ಬೇಡ ಅಂದರೆ ಇಲ್ಲ. ನಮ್ಮ ಮನೇಲೆಲ್ಲ ಇವನ್ ಬೆಳ್ಳುಳ್ಳಿನೂ ಸೇರಿಸ್ತಾರೆ, ಹಾಗಾಗಿ ನಾನು ಅದನ್ನು ಸೇರ್ಸೋಕೆ ಹೋಗಲಿಲ್ಲ. ಬೆಳ್ಳುಳ್ಳಿ ಏನೋ ಸೇರ್ಸೋಕ್ಕೆ ತುಂಬ ಯಾರಾದರೂ ಮಾಡಿಬಿಟ್ಟು ಮತ್ತೆ ಹಾಳಾಗೋದೆಲ್ಲ ಆಗುತ್ತೆ ಅಂತ ಹೇಳಿ ನಾನು ಸೇರ್ಸೋಕೆ ಹೋಗಿಲ್ಲ. ಕರಿಬೇವು ಒಂದು 5ರಿಂದ 6 ಅಷ್ಟೇ, ಜಾಸ್ತಿ ಏನು ಬೇಡ. ಅದನ್ನು ಬಿಸಿಯಲ್ಲಿ ಫ್ರೈ ಮಾಡಬೇಕಾಗುತ್ತೆ ನೋಡಿ. ಈ ಥರ ಅದು ಸ್ವಲ್ಪ ಗಟ್ಟಿ ಕ್ರಿಸ್ಪಿ ಥರ ಆಗಿಬಿಡುತ್ತೆ ಒಂದು 2 ನಿಮಿಷ ಬಾಡಿಸ್ತಾ ಇದ್ದರೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಅದು ಸಾಸಿವೆ ಎಲ್ಲ ನೋಡಿ ಚಟಪಟ ಅಂತ ಬರಬೇಕು, ಕಾಣಿಸ್ತಾ ಇದೆಯಲ್ಲ ಆ ಥರ ಬರಬೇಕು. ಅಲ್ಲಿ ತನಕ ಫ್ರೈ ಮಾಡಬೇಕು. ಈಗ ಅದಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು. ಇದ್ರ ಜೊತೆಗೇ ನಾನು ಏನು ಒಣಮೆಣ್ಸಿನ್ಕಾಯಿನ ಅದನ್ನು ಹುರಿದು ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕಿ ಸ್ವಲ್ಪ ನಮಗೆ ಆ ಮಸಾಲೆ ಪೌಡ್ರೆಲ್ಲ ಸ್ವಲ್ಪ ತಣ್ಣಗಾಗಲಿ. ಈ ಸಾಸಿವೆ ಮತ್ತು ಜೀರಿಗೆ ತುಂಬ ಬಿಸಿಯಲ್ಲಿ ಮಾಡಿದ್ರೆ ಸ್ವಲ್ಪ ಒದ್ದೆ ಆದಂಗೆ ಆಗುತ್ತಲ್ವ, ಹಾಗಾಗಿ ಒಂದೆರಡು ನಿಮಿಷ ತಣ್ಣಗಾದ ಮೇಲೆ ಚೆನ್ನಾಗಿ ಅದು ನಿಮ್ಮ ನೈಸ್ ತುಂಬ ನೈಸ್ಗಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದು ತುಂಬ ನೈಸ್ಗೇನು ಆಗಲ್ಲ, ತರಿ ತರಿ ಇರುತ್ತೆ ಅಂದರೆ ಅದೇ ಥರ ನೋಡಿ. ಈಗ ಇಲ್ಲಿ ನಾನು ಮಾಡಿದ್ದೀನಲ್ವ, ತುಂಬ ನೈಸ್ಗೇನು ಬಂದಿಲ್ಲ. ಸೊ ಆ ಮೆಥಡಲ್ಲಿ ಸಾಕಾಗುತ್ತೆ. ಇವಾಗ ಒಂದು ಬೌಲ್ ಇಟ್ಕೊಂಡು ಅದು ಉಪ್ಪಿನಕಾಯಿ ಇದು ಏನಿದೆ ಅಲ್ವ, ಸರಿ ಮಾವಿನಕಾಯಿ, ಇದನ್ನೆಲ್ಲ ತೆಗೆದು ಹಾಕೋತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ನೀರು ಅದು ಎಷ್ಟು ಬಂದಿರುತ್ತೆ ಅಂತ. ನೋಡಿ ಇವಾಗ ಕಾಣಿಸ್ತಾ ಇದೆಯಲ್ಲ, ಇಷ್ಟು ನೀರು ಬಿಟ್ಕೊಂಡಿದೆ. ಅದು ಉಪ್ಪು ಹಾಕಿರೋದ್ರಿಂದ ನೀರು ಉಪ್ಪಿನ ಅಂಶ ಎಲ್ಲ ನೀರು ಬಿಟ್ಕೊಂಡು ಅಷ್ಟು ನೀರು ಬಂದಿರುತ್ತೆ. ಅದನ್ನು ಲಾಸ್ಟಲ್ಲಿ ಸೇರಿಸ್ಕೊಂಡು ನಾನು ಏನು ಇವಾಗ ಪುಡಿ ಮಾಡಿಟ್ಟಿದ್ದೀನಲ್ವ, ಈ ಪುಡಿನ ಇಲ್ಲ ನೀವು ಆ ಉಪ್ಪು ನೀರಲ್ಲೇ ಇದಕ್ಕೆ ನಾವು ಮಸಾಲೆ ಥರ ಸಾಂಬಾರ ಅಂತ ಹೇಳ್ತಾರೆ ಅದನ್ನು, ಆ ಮಸಾಲೆನ ನೀವು ಕಲಿಸ್ಕೋಬೋದು. ಯಾವುದಕ್ಕೆ ಉಪ್ಪು ನೀರಲ್ಲಿ ಮಿಕ್ಸಿಯಲ್ಲಿ ಹಾಕಿ ಒಂದು ಸತಿ ತಿರುಗಿಸ್ಕೊಂಡ್ರೆ ಅದು ಇನ್ನೂ ನೈಸ್ ಬರುತ್ತೆ. ನಾನು ಆ ಥರ ಬೇಡ ಅಂತ ಹೇಳಿ ಆ ನೀರನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಮೆಥಡು ಮಾಡ್ತಾರೆ. ಇವಾಗ ನಮ್ಮ ಊರಲ್ಲೆಲ್ಲ ಏನಂದರೆ ಒಗ್ಗರಣೆ ಮಾಡೋಕ್ಕೋಗಲ್ಲ ಅವರು, ಜಾಸ್ತಿ ಒಗ್ಗರಣೆ ಮಾಡಲ್ಲ. ನಾನು ಲಾಸ್ಟಲ್ಲಿ ಸ್ವಲ್ಪ ಒಗ್ಗರಣೆ ಮಾಡ್ತೀನಿ. ಸ್ವಲ್ಪ ಬೆಲ್ಲ, ಒಂದು ಚಮಚದಷ್ಟು ಬೆಲ್ಲ ಸೇರಿಸ್ಕೊಂಡ್ರೆ ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಹಾಕಲ್ಲ, ಇವಾಗ ನೋಡಿ ಬೇಕಾದರೆ ಸ್ವಲ್ಪ ಹಾಕಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಅಂದರೆ, ನಾವು ತುಂಬ ದಿನ ಇಟ್ಕೋಬೇಕು ಅಂತಂದರೆ ಸ್ವಲ್ಪ ಈ ಥರ ಒಗ್ಗರಣೆ ಮಾಡ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯಬೇಕು, ಎಷ್ಟು ಅದು ಕುದಿಬೇಕು ನಮಗೆ ಆ ಥರ ಕಾಯಿಸ್ಕೋಬೇಕಾಗತ್ತೆ. ನೋಡಿ ಆ ಥರ ಕಾದ್ಮೇಲೆ ಕಾದಿರೋ ಎಣ್ಣೆಗೆ ಹಿಂಗೆ ಸೇರಿಸ್ಕೊಂಡು ಒಗ್ಗರಣೆಗೆ ನಾನು ಬೇರೆ ಇನ್ನೇನು ಸಾಸಿವೆ ಎಲ್ಲ ಏನೂ ಹಾಕೋಕ್ಕೆ ಹೋಗಲಿಲ್ಲ. ಚೆನ್ನಾಗಿ ಬಿಸಿ ಎಣ್ಣೆಗೆ ಹಿಂಗೆ ಸೇರಿಸ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಹಿಂಗನ್ನು ಸೇರಿಸಿ ಒಂದೆರಡು ಸತಿ ಸೌಟು ಅಷ್ಟೇ, ಸೌಟಲ್ಲಿ ನೀರಿರೋದೇ ಆಗಲಿ ಏನೂ ಇರಬಾರ್ದು, ಫುಲ್ ಎಲ್ಲನೂ ಡ್ರೈ ಆಗಿರಬೇಕು. ಆವಾಗಲೇ ನಮಗೆ ತುಂಬ ದಿನ ಉಪ್ಪಿನಕಾಯಿ ಇಟ್ಟರೆ ಬಾಳಿಕೆ ಬರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದಿನ ಅಥವಾ 2 ದಿನ ನೀವು ಬಿಟ್ಬಿಟ್ರೆ ಆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ಳುತ್ತೆ, ತೇಲ್ತಾ ಇರುತ್ತೆ. ಹಾಗಾಗಿ ಅದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆಯಲ್ವ. ಈಗ ಈ ಥರ ಮುಚ್ಚಿಬಿಟ್ಟು ಸ್ವಲ್ಪ ಅದು ಎಣ್ಣೆ ಹಾಕಿರೋದ್ರಿಂದ ಬಿಸಿ ಇರುತ್ತಲ್ವ, ತಕ್ಷಣ ಮುಚ್ಚಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಬಿಡಬೇಕು, ಅದು ತಣ್ಣಗಾಗಬೇಕು. ಇಲ್ಲ ನೀವು ನೀರು ಬೀಳುತ್ತೆ ಆ ಥರ ಏನಾದರೂ ಅನಿಸಿದ್ರೆ ಈ ಥರ ಒಂದು ತೆಳುವುದು ಕಾಟನ್ ಬಟ್ಟೆ ಹಾಕಿ ಅದು ತಣ್ಣಗಾದ ಮೇಲೆ ಮೇಲೆ ಒಂದು ಪ್ಲೇಟ್ ಇಟ್ಟು ಮುಚ್ಚಿಬಿಡಿ. ಒಂದು 2 ಡೇಸ್ ಮುಚ್ಚಿಬಿಟ್ಟು ಆಮೇಲೆ ತೆಗೀರಿ. ನೋಡಿ ಇವಾಗ ಒಂದು 2 ಡೇಸು ನಾನು ಮುಚ್ಚಿ ಬಿಟ್ಟಿದ್ದೆ. ಅದಾದಮೇಲೆ ತೆಗೆದ್ರೆ ನೋಡಿ ಎಣ್ಣೆ ಎಲ್ಲ ಹೇಗೆ ಬಿಟ್ಕೊಂಡಿದೆಯಲ್ವ, ಈ ಥರ ಬರಬೇಕು. ಈ ಥರ ಬಂದರೆ ನಮಗೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಉಪ್ಪಿನಕಾಯಿದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಆಯಿಲೆಲ್ಲ ಹೇಗೆ ಬಿಟ್ಕೊಂಡಿದೆಯಲ್ಲ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಈಗ ಇದನ್ನು ಇದಾದಮೇಲೆ ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡು ಒಂದು ಬಾಟಲಲ್ಲೋ ಅಥವಾ ನೀವು ಯಾವುದರಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊತೀರ. ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಅದು ಈ ಮಾವಿನಕಾಯಿ ಸೀಸನ್ ಬಂತು ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಇದ್ದೇ ಇರುತ್ತೆ. ಸೊ ಈ ಮೆಥಡಲ್ಲಿ ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.